ತುಮಕೂರು ಜಿಲ್ಲೆ ಕೊರಟಗೆರೆ ತಾಲೂಕು ಜಿ ನಾಗೇನಹಳ್ಳಿ ಗ್ರಾಮದಲ್ಲಿ ಪ್ರತಿ ವರ್ಷದಂತೆ ಮಕರ ಸಂಕ್ರಾಂತಿ ರಾಮೋತ್ಸವ ಸಮಾರಂಭವನ್ನು ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿ ಮತ್ತು ಮದ್ದೂರು ಮಹಾಲಕ್ಷ್ಮಿ ದೇವಸ್ಥಾನದಲ್ಲಿ ಭಕ್ತಿಪೂರ್ವಕವಾಗಿ ಆಚರಿಸಲಾಯಿತು. ಈ ಕಾರ್ಯಕ್ರಮದಲ್ಲಿ ಅನ್ನ ಸಂತರ್ಪಣೆಯನ್ನು ಭಕ್ತಾದಿಗಳಿಗೆ ಏರ್ಪಡಿಸಲಾಯಿತು. ಹಾಗೆ ಲಕ್ಷ್ಮೀ ನರಸಿಂಹಸ್ವಾಮಿ ಅವರನ್ನು ಬೆಳ್ಳಿ ರಥದಲ್ಲಿ ವಿದ್ಯುತ್ ದೀಪಗಳಿಂದ ಅಲಂಕಾರ ಮಾಡಿ ವಾದ್ಯ ಸಮೇತ ಊರಿನ ರಾಜಬೀದಿಗಳಲ್ಲಿ ಮೆರವಣಿಗೆ ಮಾಡುವ ಮುಖಾಂತರ ಬಹಳ ವಿಜೃಂಭಣೆಯಾಗಿ ಸಂಕ್ರಾಂತಿ ಮಹೋತ್ಸವವನ್ನು ನೆರವೇರಿಸಲಾಯಿತು. ಈ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಎಚ್ ತಿರುಮಲಯ್ಯನವರು ಮತ್ತು ಎಚ್ ಲಕ್ಷ್ಮಯ್ಯನವರು ಹಾಗೂ ಡಾಕ್ಟರ್ ಲಂಕಪ್ಪನವರು, ದೊಡ್ಡಸಿದ್ದಪ್ಪನವರು, ಚಿಕ್ಕರಪ್ಪನವರು, ಶಿವಣ್ಣನವರು, ಭೀಮರಾಜ್ MS ರವರು, ಲಕ್ಷ್ಮೀನಾರಾಯಣ್ ಮತ್ತು DM ಕುಮಾರರವರು, ರವಿಕುಮಾರ್ ಎಂ ನಾಗರಾಜ್ ರವರು, ಶಿವರಾಜ್ ಯಾದವ್ ಮತ್ತು ನಟರಾಜ್ ಬೆಸ್ಕಾಂ ಕೊರಟಗೆರೆರವರು, ಮಲ್ಲೇಶ್ BP ರವರು, ಇನ್ನೂ ಅನೇಕ ಗಣ್ಯರು ಸಹ ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು. ಕಾರ್ಯಕ್ರಮಕ್ಕೆ ಮಾಧ್ಯಮ ಮಿತ್ರರು ಕೂಡ ಭಾಗವಹಿಸಿ ಎಲ್ಲ ಕಾರ್ಯಕ್ರಮವನ್ನು ತಮ್ಮ ತಮ್ಮ ಮಾಧ್ಯಮಗಳಲ್ಲಿ ಪ್ರಚಾರ ಮಾಡಲು ಸಹಕರಿಸಿದರು. ಪ್ರೋತ್ಸಾಹಕರಾದಂತಹ ನಟರಾಜ್ ರವರು, ಶಿಕ್ಷಕರು Narasimhamurthy N Mudduramaiah, NL Suresh, NU Maruti Prasanna, Thimmaraj NC ಮತ್ತು ಭೀಮರಾಜ್ ರವರು ಕಾರ್ಯಕ್ರಮದ ಉಸ್ತುವಾರಿಯನ್ನು ವಹಿಸಿಕೊಂಡು ಕಾರ್ಯಕ್ರಮವನ್ನು ಯಶಸ್ವಿಯಾಗಲು ಸಹಕರಿಸಿದರು. ವರದಿ ಸುರೇಶ್ ಕೊರಟಗೆರೆ. ಕ್ಷಣ ಕ್ಷಣ ಸುದ್ದಿಗಾಗಿ ವೀಕ್ಷಿಸಿ ನಮ್ಮ RASHTRA DHWANI NEWS Kannada.
ಮಾರ್ಗದರ್ಶನ ಬೇಕು, ಅವರಿಗೆ ನೀವು ತಿಳುವಳಿಕೆಯನ್ನು ಕೊಡಬೇಕು. ನೀವೆಲ್ಲ ಓದಿ, ಡಾಕ್ಟರ್ ಅಂಬೇಡ್ಕರ್ ಹೇಳ್ತಾ ಇದ್ರು, ಓದಿ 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 ಓದಿ, ಬೇರೆ ಇನ್ನೇನು ಇಲ್ಲ. ಹೋಗ್ಲಿ, KB connection ಹಾಕುವ ಮೂಲಕ ಪುಷ್ಪಮಾಲಿಕೆಯನ್ನು ಧರಿಸುವ ಮೂಲಕ ಅವರಿಗೆ ಲಕ್ಷ್ಮೀನರಸಿಂಹಸ್ವಾಮಿಯ ಕೃಪೆಗೆ ಪಾತ್ರರಾಗ್ರಿ ಅಂತೇಳಿ ಹೇಳ್ತಾ ಅವರಿಗೆ ಅಭಿನಂದನೆಯನ್ನು ಸಲ್ಲಿಸ್ತಾ ಇದ್ದೀನಿ. ಹಾಗೂ ಭೀಮರಾಜು ಅಧ್ಯಕ್ಷರು ಅವರು ಬಂದಿದ್ದಾರಾ, ಆಗಮಿಸಿದ್ದಾರೆ. ಅವರಿಗೆ ನಿಮ್ಮೆಲ್ಲರ ಪರವಾಗಿ ಪುಷ್ಪಮಾಲಿಕೆಯನ್ನು ಹಾಕುವ ಮೂಲಕ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೀನಿ.
ಸುಂದರೇಶ್ ಮತ್ತು ಎಲ್ಲ ಗ್ರಾಮದ ಭಕ್ತಾದಿಗಳು, ಗ್ರಾಮಸ್ಥರು, ಅವರಿಗೆ ಸಹಕಾರ ಕೊಟ್ಟಿರ್ತಕ್ಕಂಥ ಗ್ರಾಮಸ್ಥರು, ಇವರೆಲ್ಲರಿಗೂ ಸಹ ನಾನು ಮೊಟ್ಟ ಮೊದಲನೇದಾಗಿ ನನ್ನ ಪರವಾಗಿ, ನನ್ನ ಕುಟುಂಬದ ಪರವಾಗಿ ವಂದನೆಗಳನ್ನು ತಿಳಿಸ್ತೇನೆ. ಮತ್ತು ಡಾಕ್ಟರ್ ನಟರಾಜರು ಹೇಳಿದಾಗೆ ಈ ದೇವಸ್ಥಾನ ಮತ್ತು ದೇವಸ್ಥಾನದ ಕಾರ್ಯ ಇಷ್ಟೊಂದು ಅಭಿವೃದ್ಧಿ ಮಟ್ಟದಲ್ಲಿ ಯಶಸ್ವಿಯಾಗಿ ಸುಮಾರು 76 ವರ್ಷಗಳಿಂದ ನಡ್ಕೊಂಡು ಬರೋದಕ್ಕೆ ನಮ್ಮ ಇದರ ಪೋಷಕರಾದ, ಪ್ರಮುಖ ಪೋಷಕರಾದ ತಿರುಮಲಯ್ಯ ಮತ್ತು ನಾನು ಲಕ್ಷ್ಮಣ ಮತ್ತು ನಿಮ್ಮೆಲ್ಲರ ಸಹಕಾರ ಬಹಳ ಮುಖ್ಯವಾಗಿದೆ. ಇದಕ್ಕೋಸ್ಕರವಾಗಿ ನೀವು ನಿಮ್ಮನ್ನು ಎಷ್ಟೊಂದು ಶ್ಲಾಘಿಸಿದ್ರೂ ಸಹ ತೀರದು. ಈ ನಿಟ್ಟಿನಲ್ಲಿ ಭಗವಂತನು ಲಕ್ಷ್ಮೀ ನರಸಿಂಹಸ್ವಾಮಿ ನಿಮಗೂ ನಿಮ್ಮ ಎಲ್ಲ ಕುಟುಂಬದವರಿಗೂ ಎಲ್ರಿಗೂ ಸಹ ಆಶೀರ್ವಾದ ಮಾಡಿ ಶ್ರೇಯಸ್ಸನ್ನು ನೀಡಿ ಮತ್ತೊಮ್ಮೆ ಹರಸಲಿ ಅಂತೇಳಿ, ಮತ್ತು ಈ ಒಂದು ಸಮಾರಂಭದಲ್ಲಿ ನಮ್ಮನ್ನೆಲ್ಲ ಏನೇನೂ ಇಲ್ಲ, ನಾವು ತರಗಲೆ ಏನೋ ಏನಿಲ್ಲ, ನಾನು ನಿಮಗೆಲ್ಲ ನಿಮ್ಮ ಸೇವೆಯನ್ನೆಲ್ಲ ಹೋಲಿಸಿದ್ರೆ ನನ್ನನ್ನು ಸಹ ಗುರುತಿಸಿ ಬಹಳ ವರ್ಷಗಳಿಂದ ಎಲ್ಲಿ ನಾನು ಇವ್ರಿಗೂ ಪರಿಚಯ ಆಯಿತು ಅಲ್ಲಿಂದಲೂ ಸಹ ಒಬ್ಬ ಆತ್ಮೀಯ ನೆಂಟನಿಗಿಂತ ಜಾಸ್ತಿಯಾಗಿ ಕರೆದು ಸ್ವಾಮಿಯ ಕೃಪೆಗೆ ಪಾತ್ರರಾಗಲು ಅವಕಾಶ ಮಾಡಿಕೊಟ್ಟಿರುವ ನಿಮ್ಮೆಲ್ಲರಿಗೂ ಸಹ ಮತ್ತೊಮ್ಮೆ ನಾನು ವಂದಿಸಿ ಅದಕ್ಕೋಸ್ಕರವಾಗಿ ಮತ್ತೊಮ್ಮೆ ನನ್ನ ಕುಟುಂಬದ ಪರವಾಗಿ ವಂದನೆಗಳನ್ನು ತಿಳಿಸಿ. ನನ್ನ.